Puttur BJP ಮಂಡಲ ಸಮಿತಿ ಅಧ್ಯಕ್ಷ ಸ್ಥಾನವನ್ನು ಪುತ್ತಿಲಗೆ ಕೊಡಿ ಅನ್ನುವಂತಹ ಷರತ್ತನ್ನು ಹಾಕಿದ್ದಾರೆ ಪುತ್ತಿಲ ಪರಿವಾರದವರು. ಪುತ್ತೂರು ಬಿಜೆಪಿ ಮಂಡಲ ಸಮಿತಿ ಅಧ್ಯಕ್ಷ ಸ್ಥಾನಕ್ಕೆ ಪುತ್ತಿಲಗೆ ಕೊಡಿ ಅನ್ನುವಂಥ ಷರತ್ತನ್ನು ಹಾಕಿದ್ದಾರೆ. ಅಧಿಕಾರವನ್ನು ಕೊಟ್ಟರಷ್ಟೇ ಬಿಜೆಪಿ ಜೊತೆ ಪುತ್ತಿಲ ಪರಿವಾರ ವಿಲೀನ ಸಾಧ್ಯತೆ ಇದೆ. ಬಿಜೆಪಿ ಸೇರೋಕೆ arun kumar puthila ಪರಿವಾರದಿಂದ ಷರತ್ತನ್ನು ಹಾಕಲಾಗಿದೆ. ಅರುಣ್ ಪುತ್ತಿಲರಿಗೆ ನಾಯಕತ್ವ ಕೊಟ್ಟರಷ್ಟೇ ರಾಜಕೀಯ ವಿಪ್ಲವ ಸಾಧ್ಯತೆ ಇದೆ. ಅಧಿಕಾರವನ್ನ ಕೊಡದಿದ್ರೆ ಬಿಜೆಪಿಗೆ ಎದುರಾಳಿಯಾಗಿ ಸ್ಪರ್ಧೆಯನ್ನ ಮಾಡ್ತೀವಿ. ಪುತ್ತಿಲ ಪರಿವಾರ ಅಧ್ಯಕ್ಷ ಪ್ರಸನ್ನ ಕುಮಾರ್ ಮಾರ್ತಾ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಪುತ್ತೂರು ಗ್ರಾಮಾಂತರ ಮತ್ತು ನಗರ ಮಂಡಲ ಅಧ್ಯಕ್ಷ ಸ್ಥಾನ ಕೊಡಬೇಕು. 718 ವಾಟ್ಸಪ್ ಗ್ರೂಪ್ಗಳಲ್ಲಿ 4,23,400 ಜನ ಬೆಂಬಲಿಗರು ಇದ್ದಾರೆ. ಕಾರ್ಯಕರ್ತರ ನಿರ್ಧಾರವೇ ನನ್ನ ಅಂತಿಮ ನಿರ್ಧಾರ ಅಂತ arun kumar puthila ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಮಾತೃ ಜವಾಬ್ದಾರಿಯುತ ವ್ಯಕ್ತಿ arun kumar puthila ಅವರಿಗೆ ನೀಡಿದರೆ ಮಾತೃ ಜೊತೆ ಪುತ್ತಿಲ ಪರಿವಾರವನ್ನು ವಿಲೀನಗೊಳಿಸಲಿಕ್ಕೆ ನಾವು ಸಿದ್ಧ ಅಂತ ಹೇಳಿ ನಾವೆಲ್ಲರೂ ನಾವೆಲ್ಲರೂ ನಮ್ಮ ಹಿರಿಯರು, ನಮ್ಮ ಮತದಾರರು ಕೂಡ ಎಲ್ಲರೂ ಆದರೂ ಕಳೆದ 10 ತಿಂಗಳಿಂದ ಮಾತ್ರ ಮಾತ್ರ ನಡೆದಿದೆ.
ಈಗಾಗಲೇ ಉಲ್ಲೇಖವನ್ನ ಮಾಡಿದ್ದೇನೆ. ನಾವು ಕಾರ್ಯಕರ್ತರ ಆಧಾರಿತವಾಗಿ ಇರುವವರು. ಕಾರ್ಯಕರ್ತರ ಭಾವನೆಗಳಿಗೆ ಕಿಂಚಿತ್ತು ನೋವಾದರೂ ಕೂಡ ಸಹಿಸಿಕೊಳ್ಳತಕ್ಕಂತ ಸಂಗತಿ ನನ್ನಲ್ಲಿಲ್ಲ. ನಾನು ಯಾವುದೇ ಬೇರೆ ಬೇರೆ ರೀತಿಯ ವಾತಾವರಣದಲ್ಲಿ ಬೆಳೆದು ಬಂದವನಲ್ಲ. ಸುಮಾರು 35 ವರ್ಷಗಳ ಕಾಲ ಒಬ್ಬ ಸಾಮಾನ್ಯ ಕಾರ್ಯಕರ್ತನ ಭಾವನೆಗಳು, ಅವನ ಕಷ್ಟ ಏನಿದೆ ಅನ್ನೋದು ಸ್ವತಃ ಸಂಘಟನೆಯಲ್ಲಿ ಜವಾಬ್ದಾರಿಯನ್ನ ಕೈಗೊಂಡು ನನಗೆ ಗೊತ್ತಿದೆ. ಆ ಹಿನ್ನೆಲೆಯಲ್ಲಿ ಕಾರ್ಯಕರ್ತರ ಭಾವನೆಗಳೇ ಅಂತಿಮ. ನಮ್ಮ ಪರಿವಾರದ ಪದಾಧಿಕಾರಿಗಳು ಕೈಗೊಂಡಿರ್ತಕ್ಕಂತಹ ನಿರ್ಧಾರವೇ ಅಂತಿಮ.
ಅಧಿಕಾರವನ್ನು ಕೊಟ್ಟರಷ್ಟೇ ಬಿಜೆಪಿ ಜೊತೆ ವಿಲೀನ ಸಾಧ್ಯತೆ ಇದೆ, ಸ್ಪಷ್ಟವಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ arun kumar puthila. ಜೊತೆಗೆ ತಮಗಿರುವಂತಹ ಜನ ಬೆಂಬಲದ ಬಗ್ಗೆ ಕೂಡ ಉಲ್ಲೇಖ ಮಾಡಿ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಏನು ನಮ್ಮ ಕಾರ್ಯಕರ್ತರು ಅಂತಿಮವಾಗಿ ತೀರ್ಮಾನವನ್ನು ತೆಗೆದುಕೊಳ್ತಾರೆ, ಅದೇ ನನ್ನ ತೀರ್ಮಾನ. ಈ ಮೂಲಕ ಬಿಜೆಪಿ ಜೊತೆ ವಿಲೀನ ಸಾಧ್ಯತೆ ಇದೆ. ಕೆಲವೊಂದು ಷರತ್ತುಗಳನ್ನು ಬಿಜೆಪಿಗೆ ಹಾಕಿರುವಂಥದ್ದು.
ನಮಗೆ ಒಂದಾಗಬೇಕು ಅಂತ ಮನಸ್ಸು, 3 ದಿವಸದ ಒಳಗಡೆ ಒಂದಾಗಬೇಕು ಅಂತ ನಮಗೆ ಕಾದು ಕಾದು ಕಾದು. ನಾನು ಕೂಡ ಇವತ್ತು ಮಧ್ಯಾಹ್ನ 2 ಗಂಟೆಗೆ ನಾನು ಒಂದೇ ಸಮನೆ ಮಾರ್ತರಿಗೆ ಕಾಲ್ ಮಾಡುದು ಏನಾಯ್ತು ಅಂತ, ಒಂದೇ ಸಮನೆ ಉಮೇಶ್ ಅಣ್ಣನಿಗೆ ಕಾಲ್ ಮಾಡುದು ಏನಾಯ್ತು ಅಂತ. ಆದ್ರೆ ಇವತ್ತಿನ ತನಕ ಯಾವುದೇ ವಿದ್ಯಮಾನ ಇಲ್ಲ. ಅರುಣಣ್ಣನನ್ನ ನೀವು ಸಾಮಾನ್ಯ ಕಾರ್ಯಕರ್ತ ಅಂತೆಲ್ಲ ಹೇಳಿ.
ಪುತ್ತೂರಿನ ನೆಲಕ್ಕೆ ಅನ್ಯಾಯವನ್ನ ಬಗೆಯುವುದು ಬೇಡ. ಪುತ್ತೂರಿನ ಮಹಾಲಿಂಗೇಶ್ವರನ ಭೂಮಿಯಲ್ಲಿ ಅನ್ಯಾಯ ನಡೆಯುವುದಿಲ್ಲ. ಕಳೆದ ಇಲೆಕ್ಷನ್ನಲ್ಲೂ ಗೊತ್ತಾಗಿದೆ.